ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತೊಂಥರ ವ್ಲಾಗ್ನಲ್ಲಿ ಮಿಕ್ಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಕ್ರಿಸ್ಮಸ್ ರಜಾ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಮಗನಿಗೆ. ಹಿಂದಿನ ದಿನ ಓರಿಯನ್ ಮಾಲ್ಗೆ ಹೋಗಿ ಆಮೇಲೆ ನಾನು ಊರಿಗೆ ಹೋಗಿರುವಂತಹ ವ್ಲಾಗ್ ಬರುತ್ತೆ. ಇದು ಬಂದು ಮಾಧವರ ಮೆಟ್ರೋ ಸ್ಟೇಷನ್ನಲ್ಲಿ ಮೇಲೆ ನಿಂತ್ಕೊಂಡ್ರೆ ಇಲ್ಲಿ ಕಾಣುತ್ತೆ ಗ್ರೌಂಡು. ಸೊ ಇದು ಎಕ್ಸಿಬಿಷನ್, ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಗ್ರೌಂಡ್ ಅಂತಾರಲ್ಲ, ಸೊ ಅದೇ ಗ್ರೌಂಡ್ ಇದು. ಸೊ ಹಂಗೆ ಕ್ಲಿಪ್ಪಿಂಗ್ಸ್ ಇರಲಿ, ಚೆನ್ನಾಗಿತ್ತು ಮೋಡಗಳು ಎಲ್ಲ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆಮೇಲೆ ನಾನು ನನ್ನ ಮಗಳಿಗೆ ಇದು ಸೆಕೆಂಡ್ ಟೈಮ್ ಮೆಟ್ರೋ, ಅಷ್ಟು ಏನು ಶೈ ಆಗ್ತಾಯಿದ್ಲು, ಸ್ವಲ್ಪ ಬ್ಲಶ್ ಆಗ್ತಾಯಿದ್ಲು. ಫಸ್ಟ್ ಟೈಮ್ ಅಲ್ವಾ, ಅವಳಿಗೆ ಸ್ವಲ್ಪ ಬುದ್ಧಿ ಬಂದಮೇಲೆ ಫಸ್ಟ್ ಟೈಮ್ ಇದು. ಮುಂಚೆ ಪಾಪು ಇದ್ದಾಗ ಹೋಗಿದ್ವಿ ಒಂದು ಟೈಮು. ಸೊ ಅದಾದಮೇಲೆ ಓರಿಯನ್ ಮಾಲಿಗೆ ಬಂದ್ವಿ. ತುಂಬ ಕಲರ್ಫುಲ್ಲಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ಜನಗಳು ಕೂಡ ಅಷ್ಟೇ ತುಂಬ ಜನ ಇದ್ದರು. ಯಾಕೆ ಬಂದ್ವಿ ಅಂತ ಅನ್ನಿಸ್ಬಿಡ್ತು, ಅಷ್ಟು ಕ್ರೌಡಾಗಿ ಹೋಗಿತ್ತು. ಮಕ್ಕಳುಗಳ ಗಲಾಟೆಗೂ ಅಥವಾ ಮಕ್ಕಳುಗಳ ಗಲಾಟೆ ಜಾಸ್ತಿ ಆಗಿತ್ತೋ ಅಥವಾ ಅಲ್ಲಿ ಕ್ರೌಡ್ ಜಾಸ್ತಿ ಆಗಿತ್ತೋ ಗೊತ್ತಿಲ್ಲ ನನಗೆ. ಎಷ್ಟು ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ, ಒಂದು 9, 9:30ವರೆಗೂ ಅಂತ ಅಂದ್ಕೊಂಡು ಹೋದವರು. ನಾವೊಂದು 4:35ಗೇನೋ ಹೋದ್ವಿ, 8ಗೆಲ್ಲ ಬಂದುಬಿಟ್ವಿ. ಇರೋಣ ಅಂತ ಹೋದವ್ರು ನಾವು. ಸೊ ಈ ಥರ ಆಗಿಬಿಟ್ಟಿತ್ತು, ಜನಗಳು ಜಾಸ್ತಿ ಇದ್ದರು. ಇವತ್ತಿನ ದಿನ ಕ್ರಿಸ್ಮಸ್ ಹಿಂದಿನ ದಿನ ಇದಾಗಿತ್ತು. ಸೊ ಅದಾದಮೇಲೆ ಕ್ರಿಸ್ಮಸ್ ರಜಕ್ಕೆ ಅಂತ ನಾನು ನನ್ನ ತಾಯಿ ಮನೆಗೆ ಅಂತ ಬಂದೆ. ಸೊ ಇಲ್ಲಿ ಆ್ಯಸ್ ಯೂಶ್ವಲ್ ನನ್ನ daily vlog ಏನಿದೆ ಅದು ಹೋಗ್ತಾ ಇರುತ್ತೆ. ಸೊ ಅಷ್ಟು ಏನು ಮಕ್ಕಳುಗಳು ಇರೋ ಮನೆ ಯಾವ ಥರ ಗಲೀಜಾಗಿರುತ್ತೆ ಅಂದರೆ ಅಷ್ಟು ಗಲೀಜಾಗಿರುತ್ತೆ. ಸೊ ನಾನು ನೋಡೋಕ್ಕಾಗದೆ ನಾನೇ ಒಂದೆರಡು ಸಲ ಕಸ ಗುಡಿಸ್ದೆ. ಇನ್ನು ನಮ್ಮಮ್ಮ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ, ಇನ್ನು ನಮ್ಮಮ್ಮಂಗೆ ಇನ್ನೇನು ಅನ್ಸಿರೋಣ ಅಂತ ಅನ್ನಿಸ್ಬಿಡ್ತು ನನಗೇನೆ. ಸೊ ಅಷ್ಟು ಗಲೀಜು. ಅದು ಇತ್ತೀಚಿನ ದಿನಗಳಲ್ಲಿ ಕ್ರಾಫ್ಟ್ಗಳು ಜಾಸ್ತಿ ಆಗಿಬಿಟ್ಟಿದೆ ನನ್ನ ಮಗಂದು.
ನಿಮ್ಮ ಮಕ್ಕಳು ಪಾರ್ಕ್ ಇಲ್ವಾ ಆಟ ಆಡೋದು?
ಎಲ್ಲಿ ನೋಡು ಅಲ್ಲಿ ಪೇಪರ್ ಕಟ್ ಮಾಡೋದು, ಆ ಕಾರ್ಡ್ಬೋರ್ಡ್ ಶೀಟ್ಗಳು ಕಟ್ ಮಾಡೋದು, ಬರೀ ಇದೇ ಮಾಡ್ತಾನೆ.
ಇದೆ. ಎಲ್ಲಿ ಎಲ್ಲಿ? ಇಲ್ಲಿ ಕೋಳಿ ಅಂಗಡಿ ಇದೆಯಲ್ಲ, ಅಲ್ಲೊಂದು ಮರ ಸಿಗುತ್ತೆ ನೋಡಿ, ನೇರಳೆ ಮರ.
ಸೊ ಅದಾದಮೇಲೆ ನಮ್ಮಮ್ಮ ಒಂದು ರೊಟ್ಟಿ ಮಾಡೋಕ್ಕೆ ಹೇಳಿದೆ.
ಆ ರೋಡಲ್ಲಿ ಹೋದ್ರೆ ಅಲ್ಲೇ ಇದೆ.
ನನಗೆ ಆಬ್ವಿಯಸ್ಲಿ ರೊಟ್ಟಿ ಮತ್ತು ಕೆಂಪು ಖಾರ ಚಟ್ನಿ ಮಾಡ್ತಾರೆ ನಮ್ಮಮ್ಮ, ಅದು ತುಂಬ ಇಷ್ಟ.
ಆಟ ಆಡೋದೆಲ್ಲ ಐತೆ. ಹ್ಞೂ, ಆಟ ಆಡೋದು. ಎಲ್ಲಿ ಡಾಲಿ ಹಳೆ ಮನೆ ಹತ್ರನಾ?
ಸೊ ಅದನ್ನೇ ಮಾಡೋಕ್ಕೆ ಹೇಳಿದೆ.
ಹ್ಞೂ, ಕಡೆಗೆ ಸ್ವಲ್ಪ ಮುಂದೆ ಇನ್ನು ಆ ಕಡೆ ಇದೆಯಲ್ಲ, ಸ್ವಲ್ಪ
ಸೊ ಅದನ್ನ ಮಾಡ್ತಾಯಿದ್ದಾರೆ. ಆಮೇಲೆ ಇನ್ನೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಆಸೆ ಇತ್ತು, ತುಂಬ ದಿನಗಳಿಂದ ಶೇರ್ ಮಾಡಿರಲಿಲ್ಲ.
ಅಲ್ಲಿದೆ ಅದು.
ಈ ರೊಟ್ಟಿ ಮಿಷಿನ್ನು, ರೊಟ್ಟಿ ಆಸೆ ಇದ್ದವ್ರಿಗೂ ರೊಟ್ಟಿ ಮಾಡೋಕ್ಕೆ ಬರಲ್ಲ ಕೆಲವ್ರಿಗೆ.
ಇಷ್ಟು.
ಸೊ ಅಂಥವ್ರಿಗೆ ಈ ಒಂದು ರೊಟ್ಟಿ ಮಿಷಿನ್ ತುಂಬ ಹೆಲ್ಪ್ ಆಗುತ್ತೆ. ನಾನಾಗಿದ್ದರೆ ಸ್ಟಾರ್ಟಿಂಗ್ ಆಗಿದ್ದರೆ ತಗೋತಿದ್ನೋ ಏನೋ, ಸ್ಟಾರ್ಟಿಂಗ್ ಆಗಿದ್ದರೆ ನಾನು ಕೂಡ ತಗೋತಾ ಇದ್ದೆ. ಬಟ್ ಇವಾಗ ಏನಿಲ್ಲ, ಒಂದು 10 ನಿಮಿಷಕ್ಕೆಲ್ಲ ಒಂದು 4-5 ರೊಟ್ಟಿ ಮಾಡಿಬಿಟ್ಟು <laughs> ಬಿಸಾಕ್ಬಿಡ್ತೀನಿ. ಏನಿಲ್ಲ, ಆರಾಮ್ಸೆ ರೊಟ್ಟಿ ಮಾಡ್ತೀನಿ ನಾನು ಇವಾಗ. ಫಸ್ಟ್ ಆಗಿದ್ರೆ ತಗೋತಿದ್ದೆ ನಾನು. ಅರೌಂಡ್ 2,500ರಿಂದ 3,000 ಆಗುತ್ತೆ ಇದು.
ರೊಟ್ಟಿ ಮಿಷಿನ್ನು ಇದು ಕೂರ್ಗಿ ಸೈಡು ಆ ಸೈಡೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಮ್ಮಮ್ಮ ಕೂಡ ತೊಗೊಂಡಿದ್ರು, ಕೈ ಜಾಸ್ತಿ ಇದು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು. ರಿವ್ಯೂ ಹೇಳೋಣ ಅಂತಲೇ ಹೇಳಿದ್ದೀನಿ. ಇನ್ ಕೇಸ್ ಏನಾದ್ರು ಬೇಕು ಅಂತ ಅನ್ನೋವಂಥವ್ರು ತಗೊಳ್ಳಿ. ಹಾಸನವರಾಗಿದ್ದರೆ ಹಾಸನ ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಸೊ ಹಳೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಒಂದು ಪಾತ್ರೆ ಅಂಗಡಿ ಇದೆ, ಸೊ ಅಲ್ಲಿ ಸಿಗುತ್ತೆ. ಬೇರೆ ಕಡೆ ಎಲ್ಲ ಎಲ್ಲಿ ಹೇಗೆ ಸಿಗುತ್ತೆ ಅಂತ ಗೊತ್ತಿಲ್ಲ, ಆನ್ಲೈನಲ್ಲಿ ಅವೈಲಬಲ್ ಇದೆಯೋ ಇಲ್ವೋ ಅಂತಲೂ ಗೊತ್ತಿಲ್ಲ. ನೋಡೋಣ, ನೋಡಿಬಿಟ್ಟು ನೆಕ್ಸ್ಟ್ ಬರುವಂತಹ ವ್ಲಾಗ್ಸ್ನಲ್ಲಿ ಹೇಳ್ತೀನಿ, ಓಕೆನಾ. ಬೆಂಗಳೂರಿನಲ್ಲಿ ಚಿಕ್ಕಪೇಟೆಯಲ್ಲಿ ಒಂದು ಶಾಪಲ್ಲಿ ನೋಡಿದ್ದೆ, ಚಿಕ್ಕಪೇಟೆಯಲ್ಲಿ ಇರ್ಬೋದು. ಸೊ ನೋಡಿ ಇಷ್ಟು ತೆಳುವಾಗಿ ಬರುತ್ತೆ ರೊಟ್ಟಿ. ಅದಾದಮೇಲೆ ಮಕ್ಕಳಿಗೆ ಹಾಲಲ್ಲೆಲ್ಲ ಎಲ್ಲ ಚೆಲ್ಲಾಡ್ಬಿಟ್ಟಿದ್ರು ಅಂದ್ಬಿಟ್ಟು ಹೊರಂಡದಲ್ಲಿ ಚಾಪೆ ಎಲ್ಲ ಹಾಸಿ ಕೊಟ್ಟು ಇಲ್ಲೇ ಕೂತ್ಕೊಂಡು ತಿನ್ನಬೇಕು, ಇಲ್ಲೇ ಕೂತ್ಕೊಂಡು ಆಟಾಡಬೇಕು ಅಂತ ಅಂದೆ. ಸೊ ಯಮ್ಮಿ ರೊಟ್ಟಿ ಮತ್ತು ಖಾರ ಇದೆಲ್ಲ ರೆಡಿ ಆಯಿತು. ಸೊ ತಿಂದೆ. ಆಮೇಲೆ ಇಲ್ಲಿ ಹೆಂಗೆ ಅಂದರೆ ನಾನು ಕೆಲವೊಂದೊಂದು ಆರ್ಡರ್ನ ಮಿಸ್ಸಾಗಿ ನನ್ನ ಫ್ಲಿಪ್ಕಾರ್ಟಲ್ಲಿ ಅಡ್ರೆಸ್ಗಳನ್ನ ಬೇರೆ ಹಾಕಿರ್ತೀನಿ. ಫಾರ್ ಎಕ್ಸಾಂಪಲ್ ಈಗ ಬೆಂಗಳೂರು ಅಡ್ರೆಸ್ಸಿಗೆ ಮಿಸ್ಸಾಗಿ ಹಾಸನ ಅಡ್ರೆಸ್ಸಿಗೆ ಬಂದಿರುತ್ತಲ್ಲ, ಆ ಒಂದು ಪಾರ್ಸಲ್ಗಳಿದು ಮಿಸ್ಸಾಗಿ ಬಂದಿರುವಂತಹ ಪಾರ್ಸಲ್ ಅಂತಲೇ ಹೇಳ್ಬೋದು. ಇದು ಬಂದು ಮೊದಲನೇ ಒಂದು ಸ್ಲಿಪ್ಪರ್ಸು. ಇದು ನನ್ನ ಫುಲ್ಲು ಲೂಸಾಗೋಗ್ಬಿಡ್ತು, ಸೊ ಹಾಕೊಳ್ಳೋಕ್ಕಾಗಲ್ಲ ಅಂತ ಅನ್ಕೋತೀನಿ ಇದನ್ನ. ಇದು ಒಂದು ಜೊತೆ ಮಾಡಿದ್ದೆ. ಇದು ಆಲ್ರೆಡಿ ಮಾಡಿ 6 months back ಮಾಡಿದ್ದು, ನಮ್ಮನೆ ಗೃಹ ಪ್ರವೇಶ ಆಗಿತ್ತಲ್ಲ ಆ ಟೈಮಲ್ಲಿ ಮಾಡಿದ್ದಿದ್ದು. ಸೊ ಅದೆಲ್ಲ ಮರೆತು ಮರೆತು ಹೋಗಿ ಲಾಸ್ಟ್ ಫೈನಲ್ ಇವತ್ತು ನೋಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದಾಯ್ತು. ಓಪನ್ ಮಾಡೋಣ ಏನೇನು ಬಂದಿದೆ ಏನೇನು ಬಂದಿಲ್ಲ ಅಂತ. ಸೊ ಫೈನಲಿ ಎಲ್ಲ ಆಯಿತು, ಎಲ್ಲ ಚೆನ್ನಾಗಿರೋದೇ ಬಂದಿದೆ. ಕೆಲವು ಸಿಗರೆಟ್ ಪ್ಯಾಂಟ್ ಅಂತ ಬರುತ್ತೆ, ಸೊ ಅದನ್ನು ಒಂದೆರಡು ಬುಕ್ ಮಾಡಿದ್ದೆ, ಬೇಕಾಗಿತ್ತು ನನಗೆ. ಅದು ಲಾಸ್ಟ್ ವೀಕ್ ಮಾಡಿದ್ದು ಬಂದಿತ್ತು, ಎರಡು ಕೂಡ ಮಾಡಿದ್ದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕ್ರೀಮ್ ಮಾಡಿದ್ದೆ ನಾನು, ಆ್ಯಕ್ಚುಲಿ ಫುಲ್ ವೈಟ್ ಬಂದಿದೆ. ಸೊ ಓಕೆ ಇವಾಗ ರಿಟರ್ನು ಮಾಡೋಕ್ಕಾಗಲ್ಲ, ಟೈಮೆಲ್ಲ ಆಗೋಗ್ಬಿಟ್ಟಿದೆಯಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟ ಆಗಿತ್ತು. ಆಮೇಲೆ ಇನ್ನೊಂದು ಪಾರ್ಸೆಲ್ ಬಂದು ಸ್ಲಿಪ್ಪರ್ಸ್ ಒಂದು ಮಾಡಿದ್ದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಸ್ಲಿಪ್ಪರ್ಸ್ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇದೇ ಚಪ್ಪಲ್ನ ನಾನು ಹೊರಗೆ ಮಾಡಿದ್ದೆ. ಅದು ಬಂದು ಹೊರಗಡೆ ತಂದಿದ್ದು 650 ಆಗಿತ್ತು ಬಾಟಾದಲ್ಲಿ, ಅದೇ ಇಲ್ಲ ಆದರೆ 499 ಆಯಿತು. ಸೊ ವರ್ತ್ ಅಂತ ಅನ್ನಿಸ್ತು, ಹಾಗೆ ಆಶ್ಚರ್ಯ ಕೂಡ ಆಯಿತು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನನ್ನ ಕಾಲಿಗೆ ಅಂತ. ಸೊ ನನ್ನ ಮಗಳು ತೋರಿಸ್ತಿದ್ದಾಳೆ. ಸೊ ಇವತ್ತಿನ ಒಂದು ಸಿಂಪಲ್ ವ್ಲಾಗ್ ಇಷ್ಟ ಆಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. Thank you so much. Bye bye.